ಶ್ರೀ ಜನಕಜ ರಮಣ ವಿಮಲ ಸರೋಜ ಸಂಭವ ಜನಕನು ಅನುಪಮ ರಾಜಶೇಖರ ವಿನುತ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ಎಲ್ರು ಆರಾಮಾಗಿದ್ದೀರಿ ಅನ್ಕೊಂಡಿದೀನಿ. ಎಲ್ರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. ಜೊತೆನಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ Mane Mane sadakaru ವಿಭಾಗವನ್ನ ಮಾಡ್ತಾ ಇದ್ದೇವೆ, ಅದಕ್ಕೂ ಸ್ವಾಗತ ನಿಮ್ಮೆಲ್ಲರಿಗೂ. ಇವತ್ತೊಬ್ರು ಸಾಧಕರನ್ನ ಮೀಟ್ ಮಾಡ್ಲಿಕ್ಕೆ ಬಂದಿದ್ದೀನಿ. ಅವ್ರ ಬಗ್ಗೆ ಹೇಳಲಿಕ್ ಮುಂಚೆ ಒಂದು ಸಾಲು ನೆನಪಾಗ್ತಿದೆ ನನ್ಗೆ. ಅಮೃತಗಳಿಗೆ ಚಿತ್ರದ ಸಾಲು, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ ಈ Kannada ಮಾತೆಯ ಮಡಿಲಲ್ಲಿ, Kannada ನುಡಿಯ ಗುಡಿಯಲ್ಲಿ ಅಂತ ಹೇಳಿ ಎಷ್ಟು ಚಂದವಾಗಿ ಹಾಡಿದೆ ಅಲ್ಲ. ಆ ಜಾಗ ಎಲ್ಲಿ ಚಿತ್ರಣ ಆಗಿದೆಯಲ್ಲ ಆ ಮೂವಿ, ಆ ಜಾಗಕ್ಕೂ ಈ ಸಾಧಕರಿಗೂ ಅಪಾರವಾದ ನಂಟಿದೆ. ಇವರು ಸಾಹಿತ್ಯ, ಕಲೆ, ನೃತ್ಯ, ಚಿತ್ರ ಈ ಎಲ್ಲ ನಾಲ್ಕರ ಸಮ್ಮಿಶ್ರಣವಾಗಿರುವಂತಹ ಶಾಸ್ತ್ರೀಯ ಕಲೆಯನ್ನ, ಯಕ್ಷಗಾನವನ್ನ ತಾವು ದೋಣಿಯಾಗಿ ಮಾಡಿಕೊಂಡು ಪಯಣ ಮಾಡ್ತಿರೋ ನಾವಿಕ ಅವರು. ಇವರಿಗೆ ಗಮಕವಾಗಲಿ, ಭಾಗವತವಾಗ್ಲಿ, ಸಾಹಿತ್ಯವಾಗ್ಲಿ ಇವರು ನಿಪುಣರು. ಜೊತೆನಲ್ಲಿ ಇವರನ್ನ ಇಲ್ಲಿ ಸುತ್ತಮುತ್ತಲೂ ಕೂಡ ಸಮುದಾಯ ಬೆಳವಣಿಗೆನಲ್ಲಿ ಇವರು ಅಪಾರವಾದ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಇವರನ್ನ ಮಾತಾಡ್ಸ್ಲಿಕ್ಕೆ ನಾವು ಕಾತ್ರದಿಂದ ಕಾಯ್ತಾ ಇದೀವಿ. ಇವರು ಚತುರರು, ಹಲವಾರು ಯಕ್ಷಗಾನ ಪ್ರದರ್ಶನವನ್ನ ಭಾರತದಲ್ಲಿ ಆಗ್ಲಿ ಎಲ್ಲಿ ಆಗ್ಲಿ ಮಾಡಿದ್ದಾರೆ. ಯಾಕಂದ್ರೆ ಯಕ್ಷಗಾನದ ಒಂದು ವಸ್ತ್ರವನ್ನ ತೊಟ್ಟು, ಗೆಜ್ಜೆಯನ್ನ ಕಟ್ಟಿ, ನೃತ್ಯ ಮಾಡಿ ಕಣ್ಣಿನಲ್ಲೇ ಭಾವನೆಯನ್ನ ವ್ಯಕ್ತಪಡಿಸುವಂತಹ ಭಾವನಾತ್ಮಕ ಸತ್ಪುರುಷ ಇವರು. ಮಲೆನಾಡಿನ ಮಹಾನುಭಾವ. ಬನ್ನಿ ಅವರನ್ನ ಮೀಟ್ ಮಾಡೋಣ. Raghu kattinakere ಅಂತ ಇವರ ಹೆಸರು. ಅವರನ್ನ ಮಾತಾಡ್ಸಿ ಅವರ ಸಾಧನೆಯನ್ನ ತಿಳ್ಕೊಂಡು ಅವರ ಸಾಧನೆಗೆ ಒಂದು ಹೃತ್ಪೂರ್ವಕವಾದ ನಮನವನ್ನ ಮಾಡೋಣ. ಬನ್ನಿ ಹೋಗೋಣ, ಹಾಗಾದ್ರೆ ತಡ ಮಾಡೋಲ್ಲ. ನಮಸ್ತೆ ರಘು ಸರ್, ಹೇಗಿದ್ದೀರಿ?
ನಮಸ್ಕಾರ, ಬಹಳ ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಿ?
ನಾನು ಕೂಡ ಸೌಖ್ಯವಾಗಿದ್ದೇನೆ. ಮೊದಲಿಗೆ ನಮ್ಮ ಚಾನೆಲ್ಗೆ ನಿಮ್ಗೆ ಸ್ವಾಗತ. Videshdalli jeevana ಅಂತ ನಿಮ್ಗೂ ತಿಳಿದಿರೋ ಹಾಗೇನೆ ನಮ್ಮ ಚಾನೆಲ್ ನಲ್ಲಿ ಸಾಧಕರ ಸಂದರ್ಶನ ಮಾಡ್ತಾ ಇದ್ದೇವೆ. ಇಲ್ಲಿ ಸುತ್ತಮುತ್ತಲು ಸಾಧಕರು ಹಲವಾರು ಜನ ಅವರ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಕೆಲವ್ರ ಸಾಧನೆ ಮಾತ್ರ ಗೌಪ್ಯವಾಗಿರತ್ತೆ, ಕೆಲವ್ರ ಸಾಧನೆ ಹೊರ ಹೊಮ್ಮತ್ತೆ. ಸೊ ನಿಮ್ಮನ್ನ ನಾವು ಸಾಧಕರಾಗಿ ಇವತ್ತು ಕಲೆ ಹಾಕೊಂಡ್ಬಿಟ್ಟಿದೀವಿ. ನಿಮ್ಮ ಸಮಯ, ನೀವು ತುಂಬಾ ಬ್ಯುಸಿ ಇರುವಂತಹ ಮನುಷ್ಯ, ಆದ್ರೂ ನಿಮ್ಮನ್ನ ನಾವು ಬಿಡು ಮಾಡ್ಕೊಳ್ಳಿ ಇವತ್ತು ಅಂತ ಹೇಳ್ಬಿಟ್ಟು ಕೂರಿಸ್ಬಿಟ್ಟು ನಾವು ನಿಮ್ಮ ಸಂದರ್ಶನವನ್ನ ಇವತ್ತು ಮಾಡ್ಲಿಕ್ಕೆ ತುಂಬಾ ಆಸೆಯಿಂದ ಬಂದಿದ್ದೀವಿ. ನಿಮ್ಗೆ ನಮ್ಮ ಚಾನೆಲ್ಗೂ ಸ್ವಾಗತ, ನಮ್ಮ ಟೀಮಿಗೂ ಕೂಡ ಸ್ವಾಗತವನ್ನ ಕೋರ್ತೇನೆ.
ತುಂಬಾ ಧನ್ಯವಾದಗಳು.
ಓಕೆ ರಘು ಸರ್, ಮೊದ್ಲು ನಮ್ಗೆ ಕುತೂಹಲ ಏನಿದೆ ಅಂದ್ರೆ, ನೀವು ಎಲ್ಲಿಯವರು? ನಾನು ಆಗ್ಲೇನೆ ಹೇಳ್ಬಿಟ್ಟಿದೀನಿ, ಕುರು ತೋರ್ಸ್ಬಿಟ್ಟಿದೀನಿ. ನೀವು ಎಲ್ಲಿಯವರು, ನಿಮ್ಮ ಬಾಲ್ಯ ಹೇಗಾಯ್ತು, ಅಧ್ಯಯನ ಏನ್ ಮಾಡಿದೀರಿ, ನೀವು Canada ಗೆ ಯಾವಾಗ ಬಂದ್ರಿ ಅನ್ನೋದೆಲ್ಲ ಒಂದು ವಿಷಯಗಳನ್ನ ನಮ್ಗೆ ಹಂಚ್ಕೊಂಡ್ಬಿಟ್ರೆ ಖುಷಿ ಆಗತ್ತೆ.
ಖಂಡಿತ. ಕಟ್ಟಿನಕೆರೆ ಅಂತ ಹೇಳಿ ನನ್ನ ಊರು.
ಓಕೆ ಓಕೆ.
ಇದು ಸೊರಬ ತಾಲೂಕಿನಲ್ಲಿ ಬರ್ತದೆ, ಶಿವಮೊಗ್ಗ ಜಿಲ್ಲೆ ಸೊರಬ ಹತ್ತಿರ.
ಶಿವಮೊಗ್ಗ ಜಿಲ್ಲೆ ಹಾ ಹಾ
ನಮ್ಮ ಪ್ರಾಂತ್ಯದ ದೃಷ್ಟಿಯಿಂದ ನಮ್ಮ ನಡವಳಿಕೆ ಅಥವಾ ನಮ್ಮ ವ್ಯವಹಾರ ಇತ್ಯಾದಿಗಳು ಸಾಗರ, ಸೊರಬ ಈ ಎರಡು ಪ್ರಾಂತ್ಯಗಳಲ್ಲಿ ಹೆಚ್ಚಾಗಿದೆ.
ಕರೆಕ್ಟ್, ವೆರಿ ನೈಸ್. ಹೌದು.
ಇನ್ನೂ ಸ್ವಲ್ಪ ಸ್ಪಷ್ಟವಾಗಿ ಹೇಳಬೇಕು, ಎಲ್ಲಿಯ ಪ್ರದೇಶ ಅದು ಅಂತ ಹೇಳಿದರೆ, ಪ್ರಾಚೀನ ಭಾರತದಲ್ಲಿ ಕುಂತಳ ದೇಶ ಅಂತ ನೀವು ಕೇಳಿದ್ದೀರಿ, ಕುಂತಲ ಅಂತ ಕೇಳಿದ್ದೀರಿ.
ಹಾ ಹ್ಮ್ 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 ಕುಂತಲ, ಓ
ಆ ಕುಂತಳ ದೇಶದ ರಾಜಧಾನಿ ಆನವಟ್ಟಿಯಾಗಿತ್ತು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹಾ
ಆ ಪ್ರದೇಶದ ರಾಜರು ನೇರವಾಗಿ ಆಳ್ವಿಕೆ ಮಾಡ್ತಿದ್ದಂತಹ ಪ್ರದೇಶ ಅದು. ಬಹಳ ಹಿಂದೆ, ಅಂದ್ರೆ 1000 ವರ್ಷಗಳ ಹಿಂದೆ.
ಓ ಓಕೆ.
ಅಲ್ಲಿ ಪ್ರತಿಯೊಂದು ಊರಿನಲ್ಲಿಯೂ ಕಲ್ಲಿನ ದೇವಸ್ಥಾನ ಇದೆ.
ಹಾ
ಸುಮಾರು ಆನವಟ್ಟಿಯಿಂದ ಹಿಡಿದು ನಮ್ಮ ಕಡೆಯ ಕಲಸಿಯವರೆಗೆ ಪ್ರತಿ ಊರಿನಲ್ಲೂ ಕೂಡ ಹಳೆಯ ಕಲ್ಲಿನ ದೇವಸ್ಥಾನ ಇದೆ.
ಕರೆಕ್ಟ್.
ಬಹಳ ಪ್ರಾಚೀನವಾದಂತಹ ಪುರಾತನವಾದ ಪ್ರದೇಶ.
ಹಾ ಪುರಾತನವಾದ ಒಂದು. ಓಕೆ.
ಹತ್ತಿರದಲ್ಲಿ ಬಳ್ಳಿಗಾವಿ ಇದೆ.
ಹಾ ಹಾ
ಅಲ್ಲಮಪ್ರಭು ಮತ್ತು ಶಾಂತಲಾದೇವಿ, ವಿಷ್ಣುವರ್ಧನನ ಹೆಂಡತಿ ಶಾಂತಲಾದೇವಿ ಮಾಡಿದವರು.
ಕರೆಕ್ಟ್. ಹಾ ಕರೆಕ್ಟ್ ಕರೆಕ್ಟ್.
ಆಮೇಲೆ ಅಲ್ಲಿ ಶಿಲ್ಪಗಳೆಲ್ಲ ಬಹಳ ಅದ್ಭುತವಾಗಿದೆ.
ಹಾ ಹಾ
ಆ ಪ್ರದೇಶ ಒಟ್ಟು ನಾನು ಹುಟ್ಟಿ ಬೆಳೆದಂತಹ ಪ್ರದೇಶ ಅದು.
ಕರೆಕ್ಟ್.
ನನ್ನ ತಂದೆ ತಾಯಿಗಳು ಅವರ ವೃತ್ತಿ ವ್ಯವಸಾಯ, ಕೃಷಿ, ಅಡಿಕೆ
ಓ, ಅಡಿಕೆ ಬೆಳೆ ಜಾಸ್ತಿ ಆ ಕಡೆ. ಹಾ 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 ಹಾ
ಬೆಳೆ ಇತ್ಯಾದಿ ಜಾಸ್ತಿ. ಆದರೆ ನಮ್ಮ ತಂದೆ ಸೀತಾರಾಮಯ್ಯ ಅಂತ ಹೇಳಿ, ತಾಯಿ ಗೀತಾ, ಅವರು ಒಳ್ಳೆ ಕೃಷಿಕರು ನಮ್ಮ ತಂದೆ.
ಹಾ ಹಾ ಓಕೆ.
ನಮ್ಮಮ್ಮ ಒಳ್ಳೆ ಸಂಪ್ರದಾಯದ ಹಾಡು ಹೇಳುವವರು.
ಓ,
ಹಾಗಾಗಿ ನನಗೆ ನನ್ನ ಸಂಸ್ಕಾರಗಳೆಲ್ಲವೂ ಅವರಿಂದ, ತಾಯಿಯಿಂದ ಈ ಕಲಾತ್ಮಕವಾಗಿ ಹಾಡು ಇತ್ಯಾದಿ, ತಂದೆಯಿಂದ ನನಗೆ ವ್ಯಾವಹಾರಿಕವಾಗಿ ಈ ಸಮುದಾಯಗಳಲ್ಲಿ ತೊಡಗಿಸಿಕೊಳ್ಳುವ ಪ್ರವೃತ್ತಿ ನನಗೆ ಬಂದಿದೆ.
ತಾಯಿಯಿಂದನೇ. ಹಾ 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 ನಾನು ದೊರೆತಿದೆ.
ಅದೇ ರೀತಿಯಾಗಿ ನನ್ನ ಅಜ್ಜ ಯಕ್ಷಗಾನದ ಭಾಗವತರಾಗಿದ್ದರು.
ಓ
ನಾನು ಅವರು ಭಾಗವತಿಗೆ ಮನೆಯಲ್ಲಿ ಬಹಳ ತಾಳಮದ್ದಲೆಗಳು ನಡೀತಾ ಇದ್ದವು ನಮ್ಮ ಮನೆಯಲ್ಲಿ.
ಹಾ ಹಾ
ಸುಮಾರು 500ಕ್ಕೂ ಹೆಚ್ಚು ತಾಳಮದ್ದಲೆಗಳನ್ನು ಅವರು ನಡೆಸಿದ್ರು ಮನೆಯಲ್ಲಿ ಅಂತ ಹೇಳ್ತಾರೆ.
ಓ ಓಕೆ.
ಅವರ ಪ್ರಸಂಗದ ಪಟ್ಟಿಗಳೆಲ್ಲ ನಮ್ಮ ಮನೆಯಲ್ಲಿ ಇನ್ನೂ ಇದ್ದಾವೆ, ಅವರ ಸಂಗ್ರಹ ಮಾಡಿದಂಥ ಪಟ್ಟಿಗಳು.
ಓ ಹಾ ಹಾ
ಅವ್ರ ಪದ ಹೇಳ್ತಿದ್ದಾಗ ನಾನು ಶ್ರುತಿಗಾಗಿ ಹಾರ್ಮೋನಿಯಮನ್ನು ಹಿಡ್ಕೊಂಡು ಕೂತ್ಕೊಳ್ತಿದ್ದೆ.
ಓಕೆ.
ಹಾಗಾಗಿ ನನಗೆ ಬುದ್ಧಿ ತಿಳಿಯೋದಕ್ಕಿಂತ ಮೊದಲೇ ನನಗೆ ಆ ಯಕ್ಷಗಾನದ ಸಂಸ್ಕಾರ ಬಂದು ಹೋಗಿದೆ, ಬಂದಿದೆ.
ಸೊಗಡು ಬಂದ್ಬಿಟ್ಟಿತ್ತು. ಹಾ
ಹಾಗೆ ಬೆಳೆದು ಆಮೇಲೆ ಬೇರೆ ಬೇರೆ ಪ್ರದೇಶಗಳು, ನಮ್ಮೂರಲ್ಲಿ ಸಣ್ಣ ಹಳ್ಳಿ ಅದು, ಅಲ್ಲಿ ಶಾಲೆ ಇಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಬೇರೆ ಬೇರೆ ಕಡೆಗೆ ಹೋಗಿ ವಿದ್ಯಾಭ್ಯಾಸಗಳೆಲ್ಲ ಮಾಡಿ ನಮ್ಮ ತಂದೆ ತಾಯಿ ಅವರ ಶ್ರಮ ಮತ್ತು ಅನೇಕ ಜನರು ನನಗೆ ಅವರ ಮನೆಯಲ್ಲಿದ್ದು, ನಮ್ಮ ಅಜ್ಜ ಅಜ್ಜಿಯ ಮನೆಯಲ್ಲಿದ್ದು ಹೀಗೆಲ್ಲ ನಮ್ಮನ್ನು ಭಾಳ ಪ್ರೀತಿಯಿಂದ ನೋಡಿಕೊಂಡಿದ್ದಾರೆ ಎಲ್ಲರೂ.
ಶ್ರಮ. ಹಾ ನೋಡ್ಕೊಂಡಿದ್ದಾರೆ.
ಅದರ ಪರಿಣಾಮವಾಗಿ ನಾನು ಇಂಜಿನಿಯರಿಂಗನ್ನು ಮಾಡಿ, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗು, ಅದನ್ನು ಹೌದು ಇಂಜಿನಿಯರಿಂಗನ್ನು ಮಾಡಿದ್ದು.
ಹ ಹ. ಓ, ಹಾಗಾದ್ರೆ ಇಂಜಿನಿಯರಿಂಗ್ ನೀವು. ಓಕೆ. ಹಾ ಹಾ
ಅದನ್ನು ಗುಲ್ಬರ್ಗಾದಲ್ಲಿ ನಾನು ಮಾಡಿದ್ದು.
ಹಾ
ಗುಲ್ಬರ್ಗಾದ ಪೂಜ್ಯ ದೊಡ್ಡಪ್ಪ ಅಪ್ಪ ಇಂಜಿನಿಯರಿಂಗ್ ಕಾಲೇಜ್ ಅಂತ ನಮ್ಮ ರಾಜ್ಯದ ಅತಿ ಹಳೆಯ ಕಾಲೇಜುಗಳಲ್ಲಿ ಒಂದು.
ಹಾ. ಓಕೆ.
ಅಲ್ಲಿ ಮಾಡಿ ನಂತರ ವೃತ್ತಿಯನ್ನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಿನಲ್ಲಿ ಕೆಲಸ ಮಾಡಿ, ಆಮೇಲೆ ಒಂದಿಷ್ಟು ಕಾಲ ಯುರೋಪಿನಲ್ಲಿ ಕೆಲಸ ಮಾಡಿ, ಆಮೇಲೆ ಇಲ್ಲಿ ಯೂನಿವರ್ಸಿಟಿ ಆಫ್ ಸಸ್ಕ್ಯಾಚುವನ್ನಲ್ಲಿ ಸ್ಕಾಲರ್ಶಿಪ್
ಹ್ಮ್ ಹ್ಮ್ ಹ್ಮ್. ಓ. ಹಾ ಹಾ
ಬಂದು ಅಲ್ಲಿ ಮಾಸ್ಟರ್ಸ್ ಮಾಡಿ PhD ಮಾಡಬೇಕು ಅಂತ ಬಂದಿದ್ದೆ.
ಹಾ.
ಆದರೆ ಆ PhD ವಿಷಯ ನನಗೆ ಅಷ್ಟು ಇದಾಗಲಿಲ್ಲ.
ಸಾರಿ, ನಾನು ಮಧ್ಯ ನಿಮ್ಗೆ ಇಂಟರಪ್ಟ್ ಮಾಡ್ತಾ ಇದ್ದೇನೆ. PhD ಇಂದ ಅಂದ್ರೆ ನೀವು ಇಂಜಿನಿಯರಿಂಗ್ ಸಂಬಂಧಪಟ್ಟದ್ದ ಅಥವಾ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದ?
ಅಲ್ಲ, ನಾನು ಮುಖ್ಯವಾಗಿ ಮಾಡಿದ್ದು master of science by research ಅಂತ, ಅದು in computer science, computing science.
ಹಾ ಹಾ. Okay okay.
ಅದರಲ್ಲಿ ಡಿಜಿಟಲ್ ಸಿಗ್ನಲ್ ಪ್ರಾಸೆಸಿಂಗ್ ಮತ್ತು ಹ್ಯೂಮನ್ ಕಂಪ್ಯೂಟರ್ ಇಂಟರಾಕ್ಷನ್ ಇವೆರಡರ ಸಮ್ಮಿಶ್ರ ಒಂದು ಮಿಶ್ರಣ ಅದನ್ನು ಮಾಡಿದ್ದು.
ಹಾ, ಸಮ್ಮಿಶ್ರಣದ್ದು. ಹ್ಮ್ ಹ್ಮ್ ಹ್ಮ್.
ಅದನ್ನು ಮಾಡಿ ನಂತರ ಇಲ್ಲಿ IBMನಲ್ಲಿ ನಾನು ಭಾಳ ಕಾಲದಿಂದ ಕೆಲಸ ಮಾಡ್ತಾ ಇದ್ದೇನೆ.
ಓ.
IBM lab ಅಂತ ಹೇಳ್ತೇವೆ ನಾವು ಇಲ್ಲಿ, ಪ್ರಾಡಕ್ಟ್ ಡೆವಲಪ್ಮೆಂಟ್ ಆ್ಯಂಡ್ ರಿಸರ್ಚ್.
ಹಾ ಹಾ.
ಇಲ್ಲಿ ನಾವು ಹೊಸ ಪ್ರಾಡಕ್ಟ್ಗಳನ್ನು, ಸಾಫ್ಟ್ವೇರ್ ಪ್ರಾಡಕ್ಟ್ಗಳನ್ನು ಡೆವಲಪ್ ಮಾಡ್ತೇವೆ.
ಓಕೆ.
ಅದರಲ್ಲಿ ಸೀನಿಯರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಓ.
ಅಲ್ಲಿ ನಾವು ಅದಕ್ಕೆ ಸಂಬಂಧಪಟ್ಟ ಸಂಶೋಧನೆಯನ್ನು ಕೂಡ ಮಾಡ್ತೇವೆ.
ಹ್ಮ್
ಇತ್ತೀಚೆಗೆ ಒಂದು 2ರಿಂದ 3 ಪೇಟೆಂಟ್ಗಳು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದರ ಕೆಲಸ ಕೂಡ ನಡೀತಾ ಇದೆ.
ಹ್ಮ್ ಹ್ಮ್.
ಇದು ವೃತ್ತಿಯಲ್ಲಿ ನಾನು ಬೆಳೆದಿದ್ದು ಮತ್ತು ಇಲ್ಲಿವರೆಗೆ ನಾನು ಮಾಡ್ತಾ ಇರುವ ಕೆಲಸ.
ಹಾ ಹಾ.
ನೀವು ಒಳ್ಳೆ ಪ್ರಶ್ನೆಯನ್ನು ಕೇಳಿದಿರಿ, ಯಾಕೆಂದರೆ ನಮ್ಮಲ್ಲಿ ಒಂದು ಉಪನಿಷದ್ ವಾಕ್ಯ ಇದೆ.
ಓಕೆ.
ಏನು ಅಂದರೆ, ಯತ್ ಕರ್ಮ ಕುರುತೆ ತದಭಿಸಂಪದ್ಯತೆ ಅಂತ.
ಕರೆಕ್ಟ್.
ನೀವು ನಮ್ಮಲ್ಲಿ ನೀವು ಏನು ಮಾಡ್ತೀರೋ ಅದನ್ನು ನೀವು ಪಡಿತೀರಾ ಅಂತ. ಮಾಡಿದ್ದುಣ್ಣೋ ಮಾರಾಯ ಅಂತ ಆಡು ಮಾತಲ್ಲೇ ಹೇಳ್ತಾರೆ ಅದನ್ನು, ಅಲ್ವೇ?
<laughs> Right right. ಓ.
ಹಾಗಾಗಿ ನಾವು ಕೆಲಸ ಮಾಡೋದ್ರಿಂದ ನಮ್ಮನ್ನು, ನಾವು ಮಾಡಿದ ಕೆಲಸದಿಂದ ನಮ್ಮನ್ನು ಗುರುತಿಸಿಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ.
ಹ್ಮ್.
ಅದು ನಾವು ಹಾಗಾಗ್ತದೆ
ಹೌದು. ಅದಕ್ಕೆ ನಾನು ಒಂದು ಸಂಸ್ಕೃತದಲ್ಲಿ ಒಂದು ನನಗೆ ಶ್ಲೋಕ ನೆನಪಾಗ್ತಿದೆ ನೀವ್ ಹೇಳಿದ್ ನೋಡಿದ್ರೆ.
ಹೇಳಿ. ಖಂಡಿತ.
ಶ್ರದ್ಧಾಮಯೋಹಂ ಪುರುಷಃ ಶ್ರದ್ಧಶ್ಚೈವ ಶ್ರದ್ಧಾ ಕಾಮಸ್ಯ ಮಾತರಂ ಎಂಬಂತ ನಿಮ್ಮಲ್ಲಿ ಶ್ರದ್ಧೆ ಇರೋದ್ರಿಂದ ಇದೆಲ್ಲ ನಡೀತಾ ಇದೆ. ಸೊ ನೀವು Canada ಗೆ ಯಾವಾಗ ಬಂದಿದ್ದು ನೀವು?
Canada ಗೆ ನಾನು 2006ರಲ್ಲಿ ಬಂದಿದ್ದು.
ಓ
2006 ಒಂದು ಸುಮಾರು 18 ವರ್ಷ ಆಯಿತು ಅಂತ ಅಂದ್ಕೊಳ್ತೇನೆ.
ಓ, ಸುದೀರ್ಘವಾದ ಸಮಯನೇ ಆಗಿದೆ.
2006 ಅಂದರೆ ಅಲ್ವಾ? ಹೌದು ಹೌದು, 18 ವರ್ಷ ಆಗಿದೆ.
ಹಾ
ಇಲ್ಲಿ 2 ವರ್ಷ ಅಲ್ಲಿ ಓದಿದ್ದೆ. ಆಮೇಲೆ ಇಲ್ಲಿ ಟೊರೊಂಟೊದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಸುಮಾರು 16 ವರ್ಷಗಳಿಂದ.
ಹಾ ಹಾ ಹಾ.
ಅಲ್ಲಿಂದ ಇಲ್ಲಿ ಬಂದಾಗ ಇಲ್ಲಿ ನಮ್ಮವರ ಪರಿಚಯದಿಂದ ಇಲ್ಲಿ ಬೇರೆ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ಳಲಿಕ್ಕೆ ಅವರ ಅವಕಾಶ ಆಯಿತು, ಅವರೇ ಸಹಕಾರ ಮಾಡಿದರು ಅಂತಲೂ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್. ಅವಕಾಶ ಆಯ್ತು. ವೆರಿ ನೈಸ್, ವೆರಿ ನೈಸ್, ಬಹಳ ಖುಷಿ ಆಯ್ತು. ಮೇನ್ ಆಗಿ ನಾನು ಎಲ್ಲರ ಹತ್ರನು ಕೇಳ್ಪಟ್ಟಿದ್ದಾಗೆ ಎಲ್ರು ಕೇಳೋರು, ನೀವು Raghu kattinakere ಯಾಕೆ ಇಂಟರ್ವ್ಯೂ ಮಾಡಿಲ್ಲ ನೀವು ಅಂತ. ಸೊ ಯಾರವರು ಹೇಳಿ ಅಂದಾಗ ನಿಮ್ಮ ಸ್ನೇಹಿತರೆಲ್ಲರೂ ಕೂಡ ಒಂದಿಷ್ಟು ನನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಏನು ಹೇಳಿದರು?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಒಂದು ಪಾಸಿಟಿವ್ ಆಗಿರುವಂತಹ ಮಾಹಿತಿಗಳೇ, ಹೆದರ್ಕೋಬೇಡಿ. ನಿಮ್ಮಲ್ಲಿ ಏನು ನೆಗೆಟಿವ್ ಇಲ್ವೇ ಅಲ್ಲ.
ಹಾಗೇನಿಲ್ಲ.
ಸೊ ಮೊದ್ಲಾಗಿ ನಿಮ್ಗೆ ಇರುವಂತಹ ಯಕ್ಷಗಾನದ ಬಗ್ಗೆ ಇರುವಂತಹ ಒಲುಮೆ ಮತ್ತು ನೀವು ಕೊಡುವಂತಹ ಯಕ್ಷಗಾನಕ್ಕೆ ಅಂತಹ ಶಾಸ್ತ್ರೀಯವಾದ ಕಲೆಗೆ ಕೊಡುವಂತಹ ಪ್ರಾಧಾನ್ಯತೆ ಬಹು ದೊಡ್ಡದು. ಆ ಕೊಡುಗೆ ತುಂಬಾನೇ ಶಿಖರದಷ್ಟು ಅಂತ ಹೇಳ್ತಾರೆ. ಸೊ ನೀವು ಯಕ್ಷಗಾನ ನಿಮಗೆ ಯಾವ ರೀತಿ ಒಲುಮೆ ಆಯ್ತು? ನೀವು ಹೇಳ್ತೀರಿ ಅಜ್ಜನಿಂದ ಬಂತು ಅಂತ, ಆದ್ರೂ ಕೂಡ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಜಿಜ್ಞಾಸೆಯಲ್ಲಿ ನಿಮ್ಮಲ್ಲಿ ಯಾಕೆ ಮೂಡಿತು ಮತ್ತು ಅದನ್ನ ಇಲ್ಲಿಯೂ ಕೂಡ ನೀವು ತಂದ್ರಿ ಅಂತ ಕೇಳ್ಪಟ್ಟಿದ್ದೀನಿ. ಅದ್ರ ಬಗ್ಗೆ ಒಂದು ನಮಗೆ ಕುತೂಹಲಕರ ಒಂದು ಇನ್ಫಾರ್ಮೇಶನ್ ಅನ್ನ ನಮ್ಗೆ ಹೇಳಿ.
ನೀವು ಹೇಳಿದ ಹಾಗೆ ಅಜ್ಜನ ಭಾಗವತಿಕೆಯಿಂದ ಅದು ಸಂಸ್ಕಾರದ ಭಾಗವಾಗಿ ಅದು ಬಂದಿದೆ.
ಹಾ, ಕರೆಕ್ಟ್.
ಹಾಗಾಗಿ ನನಗೆ ಮನೆಯಲ್ಲಿ ಸುಮಾರು ಪ್ರಸಂಗ ಪಟ್ಟಿಯನ್ನು ಇಟ್ಕೊಂಡು ನಾನು ಪದ ಹೇಳ್ತಾ ಇದ್ದೆ.
ಹಾ ಹಾ
ನನ್ನ ಸ್ನೇಹಿತರೊಬ್ಬರು ಇದ್ದರು. ಈ ಬೆಂಚಿನ ಮೇಲೆ ಕುಳಿತುಕೊಳ್ಳೋದ್ರ ಮೇಲೆ ಕೋಲು ಮಾಡಿಕೊಂಡು ಅದರಲ್ಲಿ ಚೆಂಡೆ ಹೊಡೆಯೋದು.
ಹಾ ಹಾ ಹಾ
ಆಮೇಲೆ ನನ್ನ ಅಜ್ಜನ ಒಂದು ಉಕ್ಕಿನ ತಾಳ ಇತ್ತು.
ಓ
ಇದೊಂದು ವಿಶೇಷ ಹೇಳ್ತೇನೆ.
ಹಾ,
ಹಿಂದೆ ಯಕ್ಷಗಾನದಲ್ಲಿ ಅನೇಕ ಪ್ರಕಾರಗಳಿದ್ದಾವೆ. ಅದರಲ್ಲಿ ಮೂಡಲಪಾಯ ಅಂತ ಈ ಕೆಲವರು ಹೇಳ್ತಾರೆ, ದೊಡ್ಡ ಆಟ ಅಂತ ನಾವು ಸ್ವಾಭಾವಿಕವಾಗಿ ಹೇಳ್ತೇವೆ.
ಕರೆಕ್ಟ್. ಹಾ ಹಾ
ಅವೆಲ್ಲರೂ ಸಾಹಿತ್ಯವನ್ನು ಪ್ರಸಂಗದ ಪಟ್ಟಿ ಒಂದೇ ಉಪಯೋಗಿಸ್ತಿದ್ರು.
ಹಾ
ಹಾಗೆ ಅವರು ನನ್ನ ಅಜ್ಜನಲ್ಲಿ ಪಟ್ಟಿ ಇದ್ದಿದ್ದಕ್ಕಾಗಿ ಅವರು ದೊಡ್ಡ ಆಟದವರು ಪ್ರಸಂಗದ ಪಟ್ಟಿ ಕೇಳಲಿಕ್ಕೆ ಬರ್ತಿದ್ರಂತೆ. ಆಮೇಲೆ ತಾಳ ಕೊಡಿ ಅಂತ, ಈ ದಿನ ಬಳಕೆಯ ಮತ್ತು ಇದಕ್ಕೆ ಅಭ್ಯಾಸಕ್ಕೆ ಬೇಕು ಅಂತ ಉಕ್ಕಿನ ತಾಳವನ್ನು ಇಟ್ಕೊಂಡಿದ್ರು ಅಜ್ಜ.
ಹಾ ಒಬ್ಬ
ಆ ಉಕ್ಕಿನ ತಾಳವನ್ನು ನನಗೆ ಕೊಡ್ತಿದ್ರು. ಆ ತಾಳಲ್ಲಿ ಬಡ್ಕೊಂಡು ನಾನು ಭಾಗವತಿಕೆ ಮಾಡ್ತಿ ಅಭ್ಯಾಸ ಮಾಡ್ತಿದ್ದೆ.
ಹೋ ಹೋ ಹೋ
ಅಭ್ಯಾಸ ಅಂದರೆ ಸ್ವಂತ ಪ್ರೇರಣೆಯಿಂದ ಮಾಡ್ತಾ ಅಂತ ಇದ್ದಂಥದ್ದು.
ಓಕೆ.
ಹಾಗೆ ಮಾಡಿದ ಸುಮಾರು ಈಗ ನನಗೆ ಗೊತ್ತಾಗಿದೆ, ಮೊದಲು ಅಂದಾಜಿರಲಿಲ್ಲ ಅದು. ಸುಮಾರು ಒಂದು 15 ಪ್ರಸಂಗಗಳನ್ನು ನಾನು ಅದೇ ರೀತಿಯಾಗಿ ಓದಿ ಅದು ಮಾಡಿಕೊಂಡು ಹೋಗಿದ್ದೆ.
ಹಾ, ಅದೇ ರೀತಿ ಮಾಡ್ಕೊಂಡು ಹೋಗಿದ್ದೀರಿ. ಓ
ಆದಷ್ಟು ಅಂದರೆ ವ್ಯವಸ್ಥಿತವಾಗಿ ಅಲ್ಲ, ಆದರೆ ಕೇಳಿ ಆ ಸಾಹಿತ್ಯವನ್ನು ಓದಿ ಸ್ವಂತ ಸೆಲ್ಫ್ ಟಾಟ್ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಮಾಡಿಕೊಂಡು ಹೋಗ್ತಾ ಇದ್ದಿದ್ದೆ.
ಹ್ಮ್, ಕರೆಕ್ಟ್. ಆ ಹಾ
ನಂತರ ನಮ್ಮಲ್ಲಿ 2 ಜನರ ಹೆಸರು ಹೇಳಬೇಕು ನಾನು.
ಹ್ಮ್
ನನಗೆ ಇದು ಇಲ್ಲಿ ಮುಂದುವರಿಲಿಕ್ಕೆ ಮತ್ತೆ ನಮ್ಮಲ್ಲಿ ಕೆಲವರು ಬಹಳ ನಿಸ್ವಾರ್ಥವಾಗಿ ಈ ಥರದ ಕೆಲಸವನ್ನು ಮಾಡ್ತಾರೆ.
ಹ್ಮ್ ಹ್ಮ್
ನಮ್ಮ ಸಂಸ್ಕೃತಿ ಪ್ರೇಮ ಹೇಗಿರ್ತದೆ ಭಾರತದಲ್ಲಿ ಅಂತಂದರೆ ಇದು ಇರ್ತಾರೆ.
ಹೌದು, ನಿಸ್ವಾರ್ಥ ಹೃದಯಗಳು. ಹ್ಮ್
ಅವರು ಸ್ವಂತ ಖರ್ಚು ಮಾಡಿಕೊಂಡು ನಮಗೆ 1 ರೂಪಾಯಿಯನ್ನು ನಮ್ಮಿಂದ ಕೇಳದೆ, ನಮಗೆ ಬೇಸಿಗೆ ರಜದಲ್ಲಿ ನನ್ನ 4ನೇ ತರಗತಿ ಮುಗಿದ ಮೇಲೆ ಯಕ್ಷಗಾನದ ಹೆಜ್ಜೆಗಳನ್ನು ಕಲಿಸಿ, ಒಬ್ಬರು Kyasanur Ashoka bhat ಅಂತ ಹೇಳಿದರು, ಇನ್ನೊಬ್ಬರು ಮೊದಲನೇ ಗುರು ಅವರು.
ಹ್ಮ್ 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 ಓ ಹಾ ಹಾ. ಸೊ ನಿಮ್ಮ ಮೊದಲನೇ ಗುರುನ ಅವರು? ಓಕೆ,
ಅವರು ಆಮೇಲೆ ಮೂಡುಗೋಡಿನ Mahabaleshwar bhat ಅಂತ ಹೇಳಿ, Mahabaleshwar bhat ಅಂತ ಅವರು.
ಕೇಳಿದ್ದೀನಿ ನಾನು ಮಹಾಬಲೇಶ್ ಭಟ್ರು. ಹಾ
ಚಂಡೆ ಬಡಿಯುವವರು.
ಹಾ,
ಅವರಿಬ್ಬರು ಸೇರಿ ಒಂದು ತರಗತಿಯನ್ನು ಮಾಡಿ ಸ್ವಂತ ಕೈಯಿಂದ ಖರ್ಚು ಮಾಡಿಕೊಂಡು ಆ ಮೇಳದ ವೇಷಗಳನ್ನು ಬಾಡಿಗೆಗೆ ತಂದು, ಮೈಕಿನ ಖರ್ಚು ಹಿಂದೆಲ್ಲ ಎಷ್ಟು 4-5 ಸಾವಿರ ಖರ್ಚಾಯಿತು ಅಂತ ನನಗೆ ನೆನಪು.
ಖರ್ಚು ಮಾಡಿಕೊಂಡು. ಅದೇ ಆಗ ಕಷ್ಟ ಇತ್ತಲ್ಲ, ಕಷ್ಟದ ಕಾಲ ಅದು.
ಬಹಳ ದೊಡ್ಡ ದೊಡ್ಡ ಆ ಕಾಲದಲ್ಲಿ ಅದು. ಅಷ್ಟೆಲ್ಲ ಖರ್ಚು ಮಾಡಿ ಅವರು ನಮ್ಮಿಂದ ಆಟ ಮಾಡಿಸಿದ್ರು.
ಹ್ಮ್. ಹಾ.
ಹಾಗಾಗಿ ಅದು ಮೊದಲು ಏನು ಅಷ್ಟು ವ್ಯವಸ್ಥಿತವಾಗಿರ್ಲಿಲ್ವೋ ಅದು ಸ್ವಲ್ಪ ಶಿಸ್ತಾಗಿ ಅವರೆಲ್ಲ ಕಲಿಸಿದ ಮೇಲೆ ಬೇರೆ.
ಹ್ಮ್. ಅವರು ಬೇರೂರು ಬಿಟ್ಟಿದ್ದಾರೆ ನಿಮ್ಗೆ ಕಲೆನ, ನೀವು ಆ ಒಂದು ಮರವಾಗಿ ನೀವು ಇಲ್ಲಿ ಹಬ್ಬಿಸ್ತಾ ಇದ್ದೀರಿ.
ಹೌದು ಹೌದು, ಬರಲಿಕ್ಕೆ ಅದು ಮೂಲ ಅಂತ ಹೇಳಲೇಬೇಕಾಗ್ತದೆ.
Correct correct.
ಯಾಕೆಂದ್ರೆ
ಸೊ ಯಕ್ಷಗಾನದಲ್ಲಿ ಈ ನಾನ್ ಕೇಳಿರೋ ಹಾಗೆ ಚಿಕ್ಕ ಮಾಹಿತಿ, ವೇಷವನ್ನ ಧರಿಸ್ಲಿಕ್ಕೆ ತುಂಬಾನೇ ಭಾರವಾಗಿರತ್ತೆ ಮತ್ತು ಅದನ್ನ ಧರಿಸ್ಕೊಂಡು ಅಷ್ಟೊತ್ತು ಕಾಲ ನೃತ್ಯ ಮಾಡ್ಬೇಕು ಅಂತಂತ ಅಂದ್ರೆ ಅದು ಒಂದು ಅಚ್ಚರಿಯ ಸಂಗತಿಯೇ ಹೌದು. ಸೊ ನಿಮ್ಮ ಪ್ರಕಾರ ವೇಷಭೂಷಣ ಅದಕ್ಕೆ ಅನುಭವ ಬೇಕಾ? ನೃತ್ಯಕ್ಕೆ ಮುಂಚೆ ಮಾಡ್ಲಿಕ್ಕೆ ಅನುಭವ ಬೇಕಾ? ಮತ್ತೆ ಅದಕ್ಕೆ ಏನಾದ್ರೂ ಫಿಸಿಕಲ್ ಪರ್ಸನಾಲಿಟಿ ತಾಕತ್ತಿರ್ಬೇಕಾ? ಯಾವ ರೀತಿ ಅಂತ ಹೇಳ್ತೀರಿ?
ಅಲ್ಲ, ಸಾಮಾನ್ಯ ಯಾವುದೇ ಕೆಲಸ ಮಾಡಬೇಕಾದ್ರೆ ಶಕ್ತಿ ಇರುವಾಗ ಬೇಕಾಗ್ತದೆ.
ಹಾ ಹಾ, ಬಲಿಷ್ಠರಾಗಿರ್ಬೇಕು.
ಆಮೇಲೆ ಸ್ವಲ್ಪ ಗಟ್ಟಿ, ನಮ್ಮಲ್ಲಿ ಚಾಟು ಅಂತ ಹೇಳ್ತೇವೆ, ಅಂದ್ರೆ ಫ್ಲೆಕ್ಸಿಬಲ್ ಆಗಿರ್ಬೇಕು ಅಂತ.
ಹಾ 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 ಹಾ,
ಫ್ಲೆಕ್ಸಿಬಲ್ ಆಗಿರ್ಬೇಕು, ಹಾಗಿರ್ಬೇಕು. ಆದ್ರೆ ನಾವು ಮಕ್ಕಳಾಗಿದ್ದಕ್ಕಾಗಿ ಆಗ ತೊಂದರೆ ಇರಲಿಲ್ಲ.
ರೈಟ್.
ಈಗ ಎಲ್ಲವೂ ಎಲ್ಲ ವೇಷ ಮಾಡುವ ಸ್ಥಿತಿಯಲ್ಲಿ ನಾನು ಇಲ್ಲ, ಬಹಳ ಇಲ್ಲ.
<laughs> ಹೌದು.
ಆದ್ರೆ ನಾನು ವಿಶೇಷವಾಗಿ ವೇಷ ಮಾಡುವನಲ್ಲ, ಕಲ್ತಿದ್ದು ನಾನು ಆ ವಿಭಾಗ ಮೊದಲಾದರೂ.
ಹಾ ಹಾ.
ಆಮೇಲೆ ನಾನು ಮೊದಲು ಭಾಗವತಿಕೆಯ ನನಗೆ ಅನುಭವ ಇದ್ದಿದ್ರಿಂದ, ಅಂದರೆ ಅದನ್ನು ಸ್ವಂತ ಕಲ್ತಿದ್ರಿಂದ, ನಂತರ ಬೇರೆ ಕೆಲವು ಭಾಗವತರಿಂದೆಲ್ಲ ಹೇಳಿಸಿಕೊಂಡು, ಹಲವು ಜನರಿಂದ ಹೇಳಿಸಿಕೊಂಡು ಅದನ್ನು ತಿದ್ದಿ ಕೊಂಡು ನಾನು ಈಗ ಭಾಗವತಿಕೆ ಮಾಡ್ತೀನಿ.
ಹ್ಮ್ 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 ಹ್ಮ್. ಸೊ ಯಕ್ಷಗಾನಕ್ಕೂ ಸಂಗೀತಕ್ಕೂ ನಂಟಿದ್ಯಾ? ಸಂಗೀತ ಗೊತ್ತಿದ್ರೆ ಮಾತ್ರ ಯಕ್ಷಗಾನನ ಮಾಡ್ಲಿಕ್ಕೆ ಸುಲಭವಾಗ್ತದ, ಅಥವಾ ಯಾವ ಸಂಗೀತದ ಸೊಗಡು ಇಲ್ದಲೇನೆ ಈ ಸುಶ್ರಾವ್ಯವಾದ ಯಕ್ಷಗಾನವನ್ನ ಮುಂದುವರ್ಸ್ಕೊಳ್ತಾ ಹೋಗ್ಬೋದಾ? ನಿಮ್ಮ ಅಭಿಪ್ರಾಯವೇನು ಹೇಳಿ?
ಯಕ್ಷಗಾನವೂ ಕೂಡ ಒಂದು ಸಂಗೀತದ ಪರಂಪರೆ. ಈಗ ನಾವು ಭಾಗವೇ ಯಕ್ಷಗಾನ ನಾವು ಕರ್ನಾಟಕಿ ಅಂತ ಏನು ಹೇಳ್ತೇವಲ್ಲ, ಆ ಕರ್ನಾಟಕಿ ಪರಂಪರೆಯ ಒಂದು ಕವಲು ಯಕ್ಷಗಾನ.
ಭಾಗವೇ ಹೌದು. ಹ್ಮ್. ಹಾ ಹಾ, ಅವಿಭಾಜ್ಯ ಹಂಗಾಗಿದೆ ಅದು.
ಇದು ಕವಲು.
ಹಾ
ಈಗ ಕಚೇರಿ ಶೈಲಿ ಏನು ಸಂಗೀತ ನಡೀತದೆಯೋ ಅದು ಒಂದು ಕವಲು.
ಹಾ ಹಾ
ಆದರೆ ಮೂಲತಃ ನಾವು ನೆನಪಿಟ್ಕೊಳ್ಬೇಕಾದ್ದು ಪುರಂದರದಾಸರು ತೀರ್ಥಹಳ್ಳಿಯವರು.
ಹಾ,
ಪುರಂದರದಾಸರು ಮೂಲ ಅರಗದ ಊರಿನವರು.
ಅರಗವರು. ಹಾ ಹಾ
ಹಾಗಾಗಿ ಕರ್ನಾಟಕ ಸಂಗೀತ ಅನ್ನೋದು ಇಲ್ಲಿ ಕರ್ನಾಟಕದಲ್ಲಿ ಇದ್ದಿದ್ದು, ನಂತರ ವಿಜಯನಗರದ ಪತನವಾದ ಮೇಲೆ ತಂಜಾವೂರು ಇತ್ಯಾದಿ ಕಡೆಗೆ ಅದರ ಹೋಗಿದೆ.
ಹಾ ಹಾ ಹಾ. ಬಟ್ ಯಕ್ಷಗಾನ ಎಲ್ಲ ದಕ್ಷಿಣ Kannada ಜಿಲ್ಲೆಯ ಒಂದು ಸೊತ್ತೆ ಅಂತ ಎಲ್ಲರೂ ಹೇಳೋ ಹಾಗೆ.
ಯಕ್ಷಗಾನದಲ್ಲಿ ಹಲವು ಪ್ರಕಾರಗಳಿವೆ.
ಹಾ
ಯಕ್ಷಗಾನದ ಒಂದು ಸ್ವರೂಪ ಏನು ಬಡಗು ಮತ್ತು ತೆಂಕುತಿಟ್ಟು ಅಂತ ಹೇಳ್ತಾರೆ, ಅದಕ್ಕೆ ಬಹುಶಃ ದಕ್ಷಿಣ ಕನ್ನಡವೇ ಮೂಲ.
ಹಾ,
ಅಂದರೆ ಯಕ್ಷಗಾನ ಅಂದರೆ ಕುಣಿಯುವ ಲೆಕ್ಕದಲ್ಲಿ.
ಮೂಲವಾಗಿದೆ ಅಂತ. ಹಾ ಹಾ.
ಯಕ್ಷಗಾನ ಅನ್ನೋದರ ಮೂಲ ಅರ್ಥ ಅದು ಪ್ರಸಂಗ ಅನ್ನೋ ಅರ್ಥ.
ಹ್ಮ್. ಹಾ ಹಾ, ಓಕೆ,
ಯಕ್ಷಗಾನ ಅಂತ ಹೇಳಿದ್ರೆ ಒಂದು ಕಾವ್ಯ ಪದ್ಧತಿ, ಅದು ಅದು ಅದನ್ನು ಆಡುವುದು ಆಟ ಅಂತ ಹೇಳ್ತಾರೆ.
Right right. ಈ ಪ್ರಸಂಗ ಅಂತ ನೀವು ಬಂದ ತಕ್ಷಣ ನನಗೆ ಮೂಡಿ ಬರ್ತಾ ಇರುವ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಪ್ರಸಂಗ ಅಂದ್ರೆ ಈ ಪೌರಾಣಿಕ ಪ್ರಸಂಗವನ್ನ ನೀವು ತೆಕ್ಕೊಂಡು ಬರ್ತೀರೋ, ಅಥವಾ ಸುಮಾರು ನಾನು ನೋಡಿರೋ ಹಾಗೆ ಸಾಮಾನ್ಯವಾಗಿ ಸಂಸಾರಿಕ ವಿಷಯಗಳನ್ನ ತೆಗೆದುಕೊಂಡು ನೃತ್ಯ ಮಾಡೋದುಂಟಾ, ಅಥವಾ ಪೌರಾಣಿಕಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತೀರಾ?
Yakshagana ಪ್ಲೇ, ಪ್ರಸಂಗ.
ಯಾವುದು ಪ್ರಸಂಗ ಅಂತೀರಿ?
ಎರಡು ಪ್ರಶ್ನೆಗೆ ಸ್ವಲ್ಪ ಉತ್ತರ ಹೇಳಬೇಕು, ಹಿಂದಿಂದ ಸೇರಿಸಿ ಉತ್ತರ ಹೇಳ್ತೇನೆ.
<laughs>
ಪ್ರಸಂಗಗಳಲ್ಲಿ ಹೆಚ್ಚಾಗಿ ಪೌರಾಣಿಕವಾಗಿ ಇರುವಂಥದ್ದು.
ಹಾ,
ನಮ್ಮಲ್ಲಿ ಹೇಗೆ ಅಂದರೆ, ಏನು ಭಾರತೀಯ ಏನು ಇತಿಹಾಸ ಇದೆ, ಈಗ ಇತಿಹಾಸ ಅಂದರೆ ಇತಿಹಾಸ ಗ್ರಂಥಗಳು ಅಂತ ರಾಮಾಯಣ ಮಹಾಭಾರತಕ್ಕೆ ಹೇಳ್ತೇವೆ ನಾವು, ಭಾಗವತ ಇದೆ, ಇವೆಲ್ಲದರ Kannada ರೂಪ ಇದೆ.
ಸಂಸ್ಕೃತಿಯ. ಹ್ಮ್, ಕರೆಕ್ಟ್. ಹಾ, ಹ್ಮ್
ಅದನ್ನ ಬಳಸಿಕೊಂಡು ಯಕ್ಷಗಾನದ ಪ್ರಸಂಗಗಳು ಮಾಡಲ್ಪಟ್ಟಿವೆ.
ಹ್ಮ್, ಹೋ,
ಅದನ್ನ ಪ್ರತಿಯೊಂದು ಪದ್ಯಕ್ಕೂ ಒಂದು ರಾಗ, ಒಂದು ತಾಳ ಇರ್ತದೆ.
ಹಾ ಹಾ, ಓ,
ಆಮೇಲೆ ಅದಕ್ಕೊಂದು ಮಟ್ಟು ಕೂಡ ಇರ್ತದೆ. ಮಟ್ಟು ಅಂತ ಹೇಳಿದ್ರೆ ಅದಕ್ಕೊಂದು ರಿದಮಿಕ್ ಪ್ಯಾಟರ್ನ್ ಅಂತ ಹೇಳ್ತೇವಲ್ಲ, ಛಂದಸ್ಸಿಗೆ ಹೊರತುಪಡಿಸಿರುವಂತ ಒಂದು ರಿದಮಿಕ್ ಪ್ಯಾಟರ್ನ್.
ಹಾ ಹಾ ಹಾ. ಈಗ ನೀವು ಇದನ್ನೆಲ್ಲ ಹೇಳ್ತಿರುವಾಗ ಇನ್ನೊಂದು ನನ್ನ ಮೈಂಡ್ ಅಲ್ಲಿ ಉಳಿತಾ ಇದೆ, ಏನಂದ್ರೆ ಈ ಹಳೆಗನ್ನಡ ಅಂತ ನಾವೇನು ನೋಡ್ತಿದ್ವಲ್ಲ, ಈ ಹಳೆಗನ್ನಡಕ್ಕೂನು ಈಗಿನ ಯಕ್ಷಗಾನದಕ್ಕೂ ಏನಾದ್ರು ಒಂದು ನಂಟಿದ್ಯಾ ಅಂತ ಹೇಳ್ತೀರಾ?
ಹೌದು ಹೌದು ಇದೆ. ಅಂದ್ರೆ Kannada ಯಕ್ಷಗಾನದ ಪ್ರಸಂಗದ ಸಾಹಿತ್ಯ ಏನಿದೆ, ಆಗ ಸುಧನ್ವನು ಬೇಗದಿ ರಣಕನು ವಾಗುತ ಮುದದಿಂದ ಬಾಗುತ ಜನನಿಗೊಂದಿಸುತ್ತಲವಿ ನಮೆತ ನಾಗುತ ಲಿಂತೆಂದ ಅಲ್ವಾ?
ಹಾ ಹಾ ಹಾ, ವಾವ್, ಹಾ,
ಇದು ಮಾರವಿ ಏಕಾಂತಿಯನ ಇದು ಹೇಳ್ತಾರೆ.
ಕರೆಕ್ಟ್. ಹ್ಮ್,
ಇದು ಇದರಲ್ಲಿ ಒಂದು ಮಟ್ಟಿದೆ ಅಲ್ಲ, ಇದರ ಭಾಷೆ ನಡುಗನ್ನಡ ಅಂತ ಹೇಳ್ತಾರೆ.
ನಡುಗನ್ನಡ. ಹ, ಅಲ್ಲ ಅಲ್ಲ, ಹಾ,
ಅಂದ್ರೆ ಪಂಪನ Kannada ಅಲ್ಲ ಇದು. ಸುಮಾರು 12ನೇ ಶತಮಾನದಿಂದ ಮೇಲ್ಪಟ್ಟಂತ Kannada, ಹೆಚ್ಚಾಗಿ 16ನೇ ಶತಮಾನದ Kannada.
Kannada. ಹಾ ಹಾ ಹಾ
ಯಕ್ಷಗಾನದ ಇಲ್ಲಿ ಕವಿಗಳು, ಅನೇಕ ಕವಿಗಳಿದ್ದಾರೆ, ಯಕ್ಷಗಾನ ಸಾಹಿತ್ಯ ಇದೆ.
ಹಾ, ಹ್ಮ್
ಕನ್ನಡದ ಅತೀ ದೊಡ್ಡ ಸಾಹಿತ್ಯ ವಿಭಾಗ ಯಕ್ಷಗಾನ ಸಾಹಿತ್ಯ.
ಹ್ಮ್, ಓಕೆ,
5,000ಕ್ಕೂ ಹೆಚ್ಚು ಯಕ್ಷಗಾನ ಪ್ರಸಂಗಗಳಿವೆ.
ರೈಟ್. ಸೊ ನೀವು ಯಕ್ಷಗಾನನ್ ಹೇಳಿದ್ರಿ, ಈಗ ಗಮಕಕ್ಕೂ ನೀವು ಸಪರೇಟ್ ಆಗಿ ಏನಾದ್ರೂ ಅಧ್ಯಯನ ಮಾಡಿ ಗಮಕನ ಒಂದು ವಿಭಿನ್ನವಾಗಿರುವಂತಹ ಒಂದು ಕಲೆ ಅಂತ ಹೇಳಿ ಅದನ್ನು ಕೂಡ ಪರಿಗಣಿಸಿದಿರೋ, ಅಥವಾ ಯಕ್ಷಗಾನದ ಸಾತಾಗಿ ನೀವು ತಗೊಂಡು ಹೋದ್ರು?
ಹೌದು, ಇಲ್ಲ,
ಗಮಕಕ್ಕೆ ಹೇಗೆ ಒಲುಮೆ ಉಂಟಾಯ್ತು ನಿಮ್ಗೆ, ಏನ್ ಚೇತನ ಆಯ್ತು ಗಮಕಕ್ಕೆ?
ಹೌದು. ಗಮಕಕ್ಕೆ ನಮಗೆ Sri Narahari sharma ಅಂತ ಹೇಳುವವರೊಬ್ಬರು, ಆಮೇಲೆ ಇನ್ನೊಬ್ಬರು Hosabale seetharam rayaru ಅಂತ ಹೇಳಿ ಎರಡು ಜನ.
ಹಾ, ಓಕೆ,
ಹೊಸಬಾಳೆ ಸೀತಾರಾಮರಾಯರು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಂತ ನಮ್ಮ ರಾಜ್ಯದ ದೊಡ್ಡ ಗಮಕಿಗಳವರು.
ಮಹಾನ್ ಪುರುಷ. ಹಾ
ಅವರ ಕ್ಯಾಸೆಟ್ ನಮ್ಮ ಮನೆಯಲ್ಲಿತ್ತು.
ಹಾ,
ಅವರ ಶಿಷ್ಯರಾದ ನರಹರಿ ಶರ್ಮಾ ಅನ್ನೋರು ಬಂದು ಮನೆಯಲ್ಲಿ ನಮಗೆ ಅವರು ಸಂಬಂಧಿಗಳು ಕೂಡ, ಹಾಗೆ ಅವರು ವಾಚನ ಮಾಡ್ತಿದ್ರು.
ಹ್ಮ್, ಹಾ ಹಾ, ಓ,
ನಮ್ಮ ಮನೆಯಲ್ಲಿ ನನ್ನ ಅಜ್ಜ ಈ ಬರೀ ಯಕ್ಷಗಾನ ಪ್ರಸಂಗಗಳಲ್ಲದೆ ಈ ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಗ್ರಂಥಗಳು, ಜ್ಯೋತಿಷ್ಯದ ಗ್ರಂಥಗಳು, ಆಮೇಲೆ ನಮ್ಮ ಭಾರತೀಯ ಸಂಸ್ಕೃತಿಗೆ ಸಂಬಂಧಪಟ್ಟಂತ ಇತ್ಯಾದಿ ಗ್ರಂಥಗಳು, ಆಮೇಲೆ Kannada ಸಾಹಿತ್ಯಕ್ಕೆ ಸಂಬಂಧಪಟ್ಟ ಕಾವ್ಯಗಳು, ಇವೆಲ್ಲವೂ ಇತ್ತು ನಮ್ಮ ಮನೆಯಲ್ಲಿ.
ಹ್ಮ್, ಹಾ, ಶೇಖರಣೆ ಮಾಡಿಟ್ಟಿದ್ರು. ಓ,
ಅದನ್ನು ಓದುವ ಪರಂಪರೆ, ಅದನ್ನು ಈ ವಿದ್ಯಾದಶಮಿಯ ದಿವಸ ಅದನ್ನು ಪೂಜೆಗಿಟ್ಟು ಆದ ಮೇಲೆ ಅದನ್ನು ಓದುವ ಕ್ರಮ ಹೀಗೆಲ್ಲ ಇತ್ತು.
ಹಾ, ಅಬ್ಬಾ,
ಕಾರ್ಯಕ್ರಮಗಳು ಅಲ್ಲಿ ಆಗಾಗ ಆದಾಗ ಬಂದಾಗ ಅವರು ಓದ್ತಿದ್ರು.
ಹಾ ಹಾ,
ಹಿಂದೆ ಕ್ಯಾಸೆಟ್ ಕೂಡ ಇತ್ತು ಹೊಸಬಾಳೆ ಸೀತಾರಾಮರಾಯರಿದ್ದು.
ಓ,
ಅದನ್ನು ಕೇಳಿ ನಮ್ಮ ಅನ್ನ ಅಮ್ಮ ಕೂಡ ಕೆಲವು ಪದ್ಯಗಳನ್ನ ವಾಚನ ಮಾಡುವ ಅಭ್ಯಾಸ ಇತ್ತು.
ಹಾ. ನೀವ್ ಇಷ್ಟ ಹೇಳಿದ್ಮೇಲೆ ಒಂದ್ ಎರಡ್ ಸಾಲ್ ಗಮಕದ ಬಗ್ಗೆ ನಮ್ಗೆ ಕೇಳಲಿಕ್ಕೆ ಒಂದು ಖುಷಿ ಆಗ್ತದೆ. ನಿಮ್ಮ ಅಭ್ಯಂತರವಿಲ್ಲ ಅಂದ್ರೆ ನಮ್ಮ ವೀಕ್ಷಕರಿಗೆ ಆಗ್ಲಿ ನಮಗೆ ಆಗ್ಲಿ ಒಂದ್ ಎರಡು ಸಾಲ್ ಗಮಕವನ್ನ.
ಹಾ, ಹೇಳ್ತೇನೆ.
ಹಾ,
ಇದು ಶ್ರೀ ಜನಕಜ ರಮಣ ಅಂತ Torave Ramayana ಅಂತ ಹೇಳ್ತಾರೆ. ತೊರವೆಯ ನರಹರಿ ಕವಿ ಬರೆದಂತ Torave Ramayana ಅಂತ ಹೇಳಿದೆ.
ಹಾ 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 ಹಾ.
ಕನ್ನಡದಲ್ಲಿ ಮಹಾಭಾರತ, ಕರ್ನಾಟಕ ಭಾರತ ಇದೆ, ರಾಮಾಯಣ Torave Ramayana ಅಂತ ಹೇಳಿ.
ಕರ್ನಾಟಕ ಭಾರತ, Torave ರಾಮಾಯಣ, ಹೌದು.
ಇದು ಕುವೆಂಪುರವರ
ಅದೇ ರಾಮಾಯಣನೇ, ರಾಮಾಯಣ, ಶ್ರೀ ರಾಮಾಯಣ ದರ್ಶನಂ.
ರಾಮಾಯಣ ದರ್ಶನ, ರಾಮಾಯಣ ದರ್ಶನಂ ಇದೆ.
ಹಾ, ಕರೆಕ್ಟ್.
ಅದು ಇತ್ತೀಚೆಗೆ ಬರೆದದ್ದು. ಅದರ ಸುಮಾರು 16, 17ನೇ ಶತಮಾನ, 16ನೇ ಶತಮಾನ ಅಂತ ಕಾಣ್ತದೆ ಅದರಲ್ಲಿ ಬರೆದಿದ್ದು ಇದು Torave Ramayana.
ಹಾ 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 ಹಾ.
ಅದರ ನಾಂದಿ ಪದ್ಯ ಒಂದಿದೆ, ನೋಡೋಣ, ಅದನ್ನು ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಖಂಡಿತ ಖಂಡಿತ ಖಂಡಿತ.
ಶ್ರೀ ಜನಕಜ ರಮಣ ವಿಮಲ ಸರೋಜ ಸಂಭವ ಜನಕನು ಅನುಪಮ ರಾಜಶೇಖರ ವಿನುತ ನಿಖಿಳಾಮರ ಕಿರೀಟ ಚಯರಾಜಿತ ವಿಮಲ ಲಲಿತ ಪದ ಪಂಕೇಜನು ಆನತ ಜನದಯ ಸುರಭೂಜ ತ್ವರವೆಯ ರಾಯ ನರಹರಿ ಪಾಲಿಸುಗೆ ಜಗವ.
ವಾ, ಕರ್ಣಗಳು ಪುಣ್ಯ ಮಾಡಿದ್ವು ನಮ್ಗೆ.
ಇದು ಒಂದು ನಾಂದಿ ಪದ್ಯ.
ಗಮಕನ ಸಂಗೀತ ನಾವ್ ಯಾವಾಗ್ಲೂ ಆಲನೆ ಪಾಲನೆ ಮಾಡ್ತಾ ಬರ್ತಿರ್ತೀವಿ. ಗಮಕನ ಕೇಳೋದು ನಮ್ಗೆ ಇವತ್ತು ಸುದಿನ.
ಗಮಕ ಇದು ಕೂಡ ಹೇಗೆ ಅಂದ್ರೆ, ಗಮಕದಲ್ಲಿ ಎರಡು ಮೂರು ರೀತಿಗಳಿವೆ.
ಹ ಹ ಹ
ಆದ್ರೆ ಮುಖ್ಯವಾಗಿ ಗಮಕದ್ದೇ ಒಂದು ಪರಂಪರೆ.
ಹ
ಇದರಲ್ಲಿ ಸಾಹಿತ್ಯವನ್ನು ಪ್ರಮುಖವಾಗಿಟ್ಟುಕೊಂಡು ನಮ್ಮ ಕಥೆಯನ್ನ ಕಾವ್ಯದ ಮೂಲಕ ಹೇಳುವುದು, ವ್ಯಕ್ತಪಡಿಸುವುದು, ಅದೊಂದು ಕಲೆ.
ಹ ವ್ಯಕ್ತಪಡಿಸುವಂತ ಒಂದು ಪ್ರತೀತಿ. ಹಾ, ಓಕೆ.
ಅದಕ್ಕೆ ಈ ಪದ್ಯಗಳನ್ನ ಆ ಸಂದರ್ಭಕ್ಕೆ ಭಾವಕ್ಕೆ ಸಂಬಂಧಪಟ್ಟಂತೆ ಬೇಕಾದ ರಾಗಗಳು, ಅದಕ್ಕೆ ಬೇಕಾದ ಭಾವವನ್ನು ಅಳವಡಿಸಿ ಹೇಳುವುದು ಕ್ರಮ.
ಹಾ ಹ್ಮ್ ಹಾ ಈ ಹಾ
ಇದರಲ್ಲಿ ಒಂದು ವಿಷಯನ ಹೇಳ್ತೇನೆ, ಇದು ಗೊತ್ತಿರಲಿ ಅಂತ ಇದನ್ನ ನೋಡೋರಿಗೆ.
ಖಂಡಿತ.
ಈ ಗಮಕದಲ್ಲಿ ಕೂಡ ಏನಿದೆ ಅಂತಂದ್ರೆ ಹಲವಾರು ರೀತಿಗಳಿದೆ. ಕೆಲವು ಹೆಚ್ಚು ಕರ್ನಾಟಕ ಸಂಗೀತದ ರಾಗಗಳನ್ನು ಹೆಚ್ಚಾಗಿ ಬಳಸುವ ಪದ್ಧತಿ ಒಂದಾದ್ರೆ, ಹೆಚ್ಚು ಅದರಲ್ಲಿರುವ ಛಂದೋ ಲಯಗಳನ್ನು ಇಟ್ಟುಕೊಂಡು ಹೇಳುವ ಕ್ರಮ ಒಂದಿದೆ.
ಹೌದು ಹೌದು. ಲಯ ಛಂದಸ್ಸು. ಹಾ
ನಮ್ಮಲ್ಲಿರುವ ಕ್ರಮ ಆ ರೀತಿಯಾಗಿದೆ.
ಹಾ
ಅದು ಯಕ್ಷಗಾನದಲ್ಲೂ ಕೂಡ ಹಾಗಿರುವುದರಿಂದ ಅದರಲ್ಲಿ ಸ್ವಲ್ಪ ಸಾಮ್ಯಗಳು ಕೆಲವೊಮ್ಮೆ ಕಾಣಿಸ್ತದೆ.
ಹಾ ಹೋಲಿಕೆ ಆಗ್ತದೆ.
ಅಂದ್ರೆ ಉದಾಹರಣೆಗೆ ಈಗ ನಾನು ಹೇಳಿದ್ದು ಭಾಮಿನಿ ಷಟ್ಪದಿ, ವಾರ್ಧಕ್ಯ ಷಟ್ಪದಿ ಅಂತ ಹೇಳಿದ್ದು, ಅದರಲ್ಲಿ ತ್ರಿಪುಟ ತಾಳ ಮತ್ತು ಜಂಪೆ ತಾಳದ ಲಯಗಳನ್ನು ಕಾಣಲಿಕ್ಕೆ ಸಿಗ್ತದೆ.
ಹಾ, ಕರೆಕ್ಟ್.
ಅದನ್ನು ಇಟ್ಟುಕೊಂಡು ಹೇಳೋದು ಒಂದು ಕ್ರಮ, ಅದು ಸ್ವಲ್ಪ ರಾಗವನ್ನು ಹೆಚ್ಚು ವಿಸ್ತಾರ ಮಾಡಿ ಹೇಳೋದು ಇನ್ನೊಂದು ಕ್ರಮ.
ಹ್ಮ್ Very nice. So ಈ ಯಕ್ಷಗಾನ ಅಂದ್ರೆ ಚಂಡೆ ಇರ್ಬೇಕು, ಮೇಳ ಇರ್ಬೇಕು, ನಿಮ್ಮ ಒಂದು ಅದ್ರ ಭಾವನೆಯನ್ನ ವ್ಯಕ್ತಪಡಿಸ್ಲಿಕ್ಕೆ ಒಂದೊಂದು ಮುದ್ರಣ ಏನಿರುತ್ತೆ ಅದೆಲ್ಲವನ್ನೂ ಕೂಡ ಯಾವ್ದಾದ್ರು ನಾಟ್ಯಕ್ಕೆ ನಂಟಿದ್ಯಾ ಅಥವಾ ಇದೇ ಬೇರೆ ತರನ? ಅದಕ್ಕೊಂಚೂರು ನಮಗೆ ಸಂಶಯವನ್ನ ಬಿಡಿಸ್ಬಿಡಿ ನಮ್ಗೆ.
ಇದಕ್ಕೆ Kukkina krishnabattaru ಅಂತ ಹೇಳಿ ನಮ್ಮ ನಾಡಿನ ಒಬ್ಬ ಮಹಾವಿದ್ವಾಂಸರಲ್ಲಿ ಒಬ್ಬರು.
ಹಾ ಹಾ
ಅವರು ನಮ್ಮಲ್ಲಿ ಏನಾಗಿದೆ, ಭಾರತೀಯ ಸಂಗೀತ ಅಂತ ಹೇಳಿದ ತಕ್ಷಣ ನಾವು ಹಿಂದೂಸ್ತಾನಿ ಸಂಗೀತ ಮತ್ತು ಕರ್ನಾಟಕ ಸಂಗೀತ ಬಗ್ಗೆ ಹೇಳ್ತೇವೆ.
ಕರೆಕ್ಟ್, ಎರಡೇ ಪ್ರಾಧಾನ್ಯತೆ.
ಆದರೆ ಭಾರತೀಯ ಇಂಡಿಯನ್ ಥಿಯೇಟರ್ ಅಥವಾ ಭಾರತೀಯ ರಂಗಭೂಮಿ ಅಂತ ಹೇಳಿದ್ರೆ ನಮಗೆ ಕಲ್ಪನೆಗೆ ಏನೂ ಬರೋದಿಲ್ಲ ಸಾಮಾನ್ಯವಾಗಿ, ಅಲ್ವೇ?
ಹಾ ಹಾ ಓ ಹೌದು.
ಅದು ಯಕ್ಷಗಾನ ಭಾರತೀಯ ರಂಗ ಪರಂಪರೆಯ ಒಂದು ವಿಶಿಷ್ಟವಾದ ಪ್ರತೀಕ. ಅಂದ್ರೆ ಯಾವುದು ಅಂತ ಕೇಳಿದ್ರೆ, ಅಂದ್ರೆ ನಮ್ಮ ಗಾಯನ ಪದ್ಧತಿಗೆ ಹೇಗೆ ಕರ್ನಾಟಕಿ ಮತ್ತು ಉತ್ತರಾದಿ ಇದೆಯೋ ಹಾಗೆ ಈ ನಮ್ಮ ನಾಟ್ಯ ಪದ್ಧತಿಗೆ ಯಕ್ಷಗಾನ.
ಹಾ ಹಾ ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಇದು ಭರತನ ನಾಟ್ಯಶಾಸ್ತ್ರ, ನಾನು ಕುಕ್ಕಿಲ ಕೃಷ್ಣ ಭಟ್ರ ಹೆಸರನ್ನು ಹೇಳಿದೆ.
ಹಾ
ಅವರು ಅದನ್ನು ಬಹಳ ಸ್ಪಷ್ಟವಾಗಿ ಭರತನ ನಾಟ್ಯಶಾಸ್ತ್ರವನ್ನ ಸಂಪೂರ್ಣವಾಗಿ ಪಾಲಿಸಿಕೊಂಡು ಬರುವಂತ ಪದ್ಧತಿ ಯಕ್ಷಗಾನ ಅಂತ ತೋರಿಸಿದ್ದಾರೆ.
ಹಾ ಹ್ಮ್ ಹಾ ಒಂದೇ ವಾಕ್ಯದಲ್ಲಿ ನೀವು ಯಕ್ಷಗಾನವನ್ನ ವಿವರಣೆ ಮಾಡ್ಬಿಟ್ರಿ.
ಬರೀ ಹೇಳಿದ್ದಲ್ಲ, ತೋರಿಸಿದ್ದಾರೆ. ಅದರಲ್ಲಿ ಎಲ್ಲ ಅಂಗಗಳು ಏನು, 4-5 ಅಂಗಗಳು ಇದೆ, ವೇಷ ಇದೆ, ನಮ್ಮ ನಾಟ್ಯಶಾಸ್ತ್ರ ಬರೆದಿದ್ದು ಹಾಡು ಗಾಯನ ಪದ್ಧತಿಗಲ್ಲ, ನಾಟ್ಯಶಾಸ್ತ್ರವನ್ನು ಬರೆದಿದ್ದು ನೃತ್ಯ ಮಾಡ್ಲಿಕ್ಕಲ್ಲ.
ಹಾ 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 ಹ್ಮ್ ಹ್ಮ್
ನಾಟ್ಯಶಾಸ್ತ್ರದ ಮೂಲ ಒಟ್ಟಾರೆ ಶಾಸ್ತ್ರ ಏನು ಹೇಳ್ತದೆ ಅಂತ ಹೇಳಿದ್ರೆ ಅದು ಸಂಗೀತ ಅಂತ ಹೇಳ್ತದೆ.
ಹ್ಮ್ ಹ್ಮ್ ಹ್ಮ್
ಸಂಗೀತ ಅಂದ್ರೆ ಥಿಯೇಟರ್ ಅನ್ನುವ ಅರ್ಥದಲ್ಲಿ ಹೇಳ್ತದೆ ಅದು.
ಕರೆಕ್ಟ್.
ಅಂದ್ರೆ ಅವರಲ್ಲಿ ಸಂಭಾಷಣೆ, ಆಹಾರ್ಯ ಅಂದ್ರೆ ವೇಷ ಪದ್ಧತಿ, ಆಮೇಲೆ ವಾದ್ಯಗಳು, ಅವನ್ನು ಹೇಗೆ ಬಳಸಬೇಕು ಅನ್ನೋ ಕ್ರಮಗಳನ್ನ ಎಲ್ಲ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಅದೇನದು ಗೀತಂ ವಾದ್ಯಾನುಗಂ ಪ್ರೋಕ್ತಂ
ಹ್ಮ್
ಹೀಗೆ ಎಲ್ಲ ಬರ್ತದೆ.
ಕರೆಕ್ಟ್.
ಅಂದ್ರೆ ವಾದ್ಯಗಳು ಗೀತೆಯನ್ನು ಅನುಸರಿಸಬೇಕು, ವಾದ್ಯವನ್ನು ಅನುಸರಿಸಿ ನೃತ್ಯ ಮಾಡಬೇಕು.
ಹಾ ಒಂದಕ್ಕೊಂದು ಸಂಬಂಧ ಇದೆ ಅಂತ ಹೇಳ್ತೀರಿ.
ಹಾಗೆ ಹಾಗೆ ಅವನ್ನೆಲ್ಲ ಅನುಸರಿಸುವುದು ಯಕ್ಷಗಾನ.
ಕರೆಕ್ಟ್.
ಹಾಗಾಗಿ ಬುಡ ಸಂಪೂರ್ಣವಾಗಿ ಇದು ಸುಮ್ಮನೆ ನಾನು ಏನೋ ಒಂದು ಅಜಮಾಸು ಹಾಗೆ ಹೇಳುತ್ತಾರೆ ಅಂತಲ್ಲ, ಇದು ಬಹಳ ವ್ಯವಸ್ಥಿತವಾಗಿ.
ಹಾ ಹಾ
ಅಂದ್ರೆ ನಾಟ್ಯಶಾಸ್ತ್ರದಲ್ಲಿ ಮೊದಲು ವಾದ್ಯದಿಂದ ಪ್ರಾರಂಭ ಮಾಡಬೇಕು ಅಂತಿದೆ, ಯಕ್ಷಗಾನ ಅಬ್ಬರದಿಂದ ಪ್ರಾರಂಭ ಆಗ್ತದೆ, ಯಥಾವತ್ತಾಗಿದೆ.
ಕರೆಕ್ಟ್. ಹಾ ಹಾ ಸೊ ಈಗ ಯಕ್ಷಗಾನಕ್ಕೆ ಒಂದು ರಿಚ್ ವಾಯ್ಸ್ ಬೇಕು ಅಂತ ನಾನು ಕೇಳ್ಪಟ್ಟಿರೋ ಹಾಗೆ, ಯಾರಿಗಾದ್ರೂ ಈ ಒಂದು ತೆಳು ಧ್ವನಿ ಇದ್ದಾಗ ಯಕ್ಷಗಾನ ಮಾಡ್ಬೇಕು ಅಂತ ಆಸೆ ಪಟ್ಟಾಗ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಅಂತವ್ರಿಗೆ?
ಹಾ.